ಏನ್ ಬೇಕ್ರಿ ನಿಮಗೆ?
ನೀವು 180 ರುಪಿ.
180.
ವಿಡಿಯೋ ಮಾಡ್ತಾ ಇದ್ದೀನಿ. ಓ.
ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome back to my channel Jyothishri Vlogs. ಇವತ್ತಿನ ನಿಮ್ಮ ಲಾಗ್ಸಲ್ಲಿ ಖಂಡಿತವಾಗ್ಲೂ ಈ ಹೆಣ್ಮಕ್ಳಿಗೆ, ಯಾರ್ಯಾರು ಹೆಣ್ಮಕ್ಳು ಇರ್ತಾರೋ ಎಲ್ಲರಿಗೂ ಖಂಡಿತವಾಗಿ ಇಷ್ಟವಾಗುವಂಥ ಒಂದು ವಿಡಿಯೋ ಇದು. ಸೊ ಯಾರಿಗೆ ತಾನೇ ಈ ಥರ ಎಕ್ಸಸೈಸ್ ಇಷ್ಟ ಆಗೋದಿಲ್ಲ ರೀ. ನಮ್ಮ ಗಾಂಧಿ ಬಜಾರ್ದ ಶಾಸ್ತ್ರಿ ಮಾರ್ಕೆಟ್ ಅಂತ ಕರೀತಾರೆ ಇದನ್ನು. ಲಾಲ್ ಬಹದ್ದೂರ್ LBS market ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್ ಅಂತ. ಇಲ್ಲಿ ನೋಡ್ರಿ ಎಲ್ಲ ಥರದ ಲೇಡೀಸ್ಗೆ ಆಕ್ಸೆಸರೀಸ್ ಎಲ್ಲ ಸಿಗ್ತಾವು. ಅಂದರೆ ಆರ್ನಮೆಂಟ್ಸ್ ಸಿಗ್ತಾವೆ, ಅಂದರೆ ಆಭರಣಗಳು, ಕೈ ಬಳೆ, ಟಿಕ್ಲಿಗಳು, ಕ್ಲಿಪ್ಸು, ಬೋ ಆ್ಯಂಡ್ ಈ ಥರ ಎಲ್ಲ ಥರದ್ದು. ಈಗ ಮುಸ್ಲಿಮರಿಗೆ ಬುರ್ಕಾಗಳು, ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಬಟ್ಟೆಗಳು, ಚಪ್ಪಲ್, ಆಮೇಲೆ ಸ್ಯಾಂಡಲ್ಸ್, ಬೂಟ್ಸ್, ಆಮೇಲೆ ಈ ಕಿರಾಣಿ ಗ್ರೋಸರಿ ಸಹ ಇದರಲ್ಲಿ ಸಿಗುತ್ತೆ. ಸೊ ಒಂಥರ ಶಾಸ್ತ್ರಿ ಮಾರ್ಕೆಟ್ ಅಂತ ಇದು ಫುಲ್ ದೊಡ್ಡ ಮಾರ್ಕೆಟು ನಮ್ಮ ವಿಜಾಪುರದಲ್ಲಿ ಫುಲ್ ಫೇಮಸ್ ಇದು. ನಾನು ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ತಮಗೆಲ್ಲ ತಿಳಿಸ್ತೀನಿ ಈ ಶಾಸ್ತ್ರಿ ಮಾರ್ಕೆಟಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ನೋಡ್ರಿ. ಅವೆಲ್ಲ ಬೋಗಳು ಅಂದರೆ ತಲೆಯಲ್ಲಿ ಹಾಕುವಂಥ ಹೇರ್ ಬ್ಯಾಂಡ್ಸ್ಗಳು ಕೂಡ ಸಿಗ್ತವೆ. ಇಲ್ಲಿ ಚಿಕ್ಕವ್ರು ಹಿಡಿದು ದೊಡ್ಡವ್ರ ತನಕ ಎಲ್ಲ ಥರದ ವಯಸ್ಕರಿಗೆ ಕೂಡ ಆಭರಣಗಳು, ಆರ್ನಮೆಂಟ್ಸ್ಗಳು ಸಿಗ್ತವು. ಆಭರಣಗಳು ಅಷ್ಟು ಭಾಳ ಮಸ್ತ್ ಇರ್ತಾವ್ರಿ. ಈ ಹಬ್ಬದಲ್ಲಿ ಮೇಲೆ ಮದ್ವೆ ಸೀಸನ್ದಲ್ಲಂತೂ ಕೇಳಲೇ ಬಿಡ್ರಿ, ಅಷ್ಟು ರಶ್ ಇರ್ತದೆ. ಇವಾಗ ಸ್ವಲ್ಪ ಸ್ವಲ್ಪ ಗದ್ದಲ ಕಮ್ಮಿ ಇದ್ದಾಗ ಹೋಗಿ ನಾನು ವಿಡಿಯೋ ಮಾಡ್ಕೊಂಬಂದಿರೋದು. ಸೊ ನಮ್ಮ ಎಂಟ್ರೆನ್ಸ್ ಸ್ಟಾರ್ಟಿಂಗ್ನಿಂದ ಈ ರೀತಿಯ ಅಂಗಡಿಗಳಿಂದ ಸ್ಟಾರ್ಟ್ ಆಗ್ತದೆ. ನೆಕ್ಲೆಸ್ಗಳು, ಟಿಕ್ಲಿಗಳು ನೋಡ್ರಿ, ನಾನಾ ಥರದ ಟಿಕ್ಲಿಗಳು, ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂತ ಫುಲ್ ಕನ್ಫ್ಯೂಷನ್ ಆಗ್ತದೆ. ಸೊ ಹ್ಯಾಂಡ್ ಪರ್ಸ್ಗಳು, ಬ್ಯಾಗ್ಗಳು, ಹ್ಯಾಂಗಿಂಗ್ ಇಯರಿಂಗ್ಸ್ ಲೈಕ್ ಈ ಥರದ್ದೆಲ್ಲ. ಆಮೇಲೆ ಈ ನಮಗೆ ತಾಳಿ ಸರಗಳೆಲ್ಲ ಆಗಿರ್ಬೋದು, ನೆಕ್ಲೆಸ್ಗಳೆಲ್ಲ ಆಗಿರ್ಬೋದು, ಚೌಕರ್ಸ್ಗಳಾಗಿರ್ಬೋದು, ಲೈಕ್ ಈ ಥರದ್ದೆಲ್ಲ ಆರ್ನಮೆಂಟ್ಸ್ ಆ್ಯಂಡ್ 1 ಗ್ರಾಮ್ ಗೋಲ್ಡ್ ಸಹ ಇವನ್ ಅದು ಕೂಡ ಸಿಗುತ್ತೆ ನೋಡ್ರಿ. ಎಷ್ಟು ಒಂದಕ್ಕಿಂತ ಒಂದು ವೆರೈಟಿ ಹಾರಗಳು, ನೆಕ್ಲೆಸಸ್ಗಳು ಎಲ್ಲ ಅವೈಲೇಬಲ್ ಇರ್ತವೆ ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ದಾಗ. ಯಾರಾದರೂ ಹೆಣ್ಮಕ್ಳು ಈ ಮಾರ್ಕೆಟ್ ಒಳಗೆ ಬಂದರೆ ಖಂಡಿತ ಅವರು ಬರಗೈಲಂದ್ರೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಮಸ್ತಾಗಿರುವಂಥ ಆಭರಣಗಳು ಇಲ್ಲಿ ಸಿಗ್ತಾವೆ ನೋಡ್ರಿ. ಈ ನಮ್ಮ LBS market ಎಲ್ಲಿ ಬರ್ತೈತೆ ಅಂದರೆ ನಮ್ಮ ವಿಜಾಪುರದಾಗ ಗಾಂಧಿ ಬಜಾರ್ದಾಗ ಬಂದ್ರೆ LBS market ಯಾರು ಭೀ ಕೇಳಿದ್ರು ಹೇಳ್ತಾರೋ, ಇವನ್ ನಿಮ್ಗೆ ಹುಡ್ಕ್ಯಾಡೋ ಅವಶ್ಯಕತೆಯೂ ಇರೋದಿಲ್ಲ. ಸೊ ಅಲ್ಲೇ ಎಂಟ್ರೆನ್ಸ್ ಇರ್ತೈತೆ ರೀ ಇದು. ಸೊ ನಾನು ಹೇಳಿದ್ನೆಲ್ಲ ಒಂಥರ ಇದು ಪ್ಯಾಕೇಜ್ ಅಂತ ಹೇಳ್ಬೋದು. ಇಲ್ಲಿ ಎಲ್ಲ ಥರದ ಬಟ್ಟೆಗಳು, ಎಲ್ಲ ಥರದ ಆರ್ನಮೆಂಟ್ಸ್ಗಳು, ಒಟ್ಟಾರೆ ನಿಮ್ಗೆ ನೆತ್ತಿಯಿಂದ ಕಾಲದವರೆಗೂ ಏನೇ ಐಟಮ್ಸ್ ಬೇಕಲ್ಲ ಆ ಐಟಮ್ಸ್ಗಳು ಎಲ್ಲವೂ ಸಿಗುತ್ತೆ ಇಲ್ಲಿ. ಆ್ಯಂಡ್ ಈ ರಜಾ ದಿನಗಳಲ್ಲಿ, ಮೇಲೆ ರಂಜಾನ್ ಟೈಮಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಮದುವೆ ಸೀಸನ್ಗಳಲ್ಲಿ ನೋಡಬೇಕು ಎಷ್ಟು ಚೆನ್ನಾಗಿ ಚೆನ್ನಾಗಿ ಕಲೆಕ್ಷನ್ಸ್ ಬಂದವು. ಈಗ ಭಾರಿ ಮಸ್ತ್ ಕಲೆಕ್ಷನ್ಸ್ ಬಂದವು ನೋಡ್ರಿ. ಬ್ಯಾಂಗಲ್ಸ್ ಅಂತೂ ಒಂದಕ್ಕಿಂತ ಒಂದು ಚಂದ, ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಅಷ್ಟು ಕನ್ಫ್ಯೂಷನ್ ಆಗ್ತದೆ ನೋಡ್ರಿ. ಆ್ಯಂಡ್ ಈ ಮದುವೆ ಸೆಟ್ಗಳಲ್ಲೆಲ್ಲ ಈ ಹಾರಗಳು, ಅರ್ಶಿನ ಶಾಸ್ತ್ರಕ್ಕೆಲ್ಲ ಬೇಕಾದಂಥ ಒಂದು ಹೂವಿನ ಸೆಟ್ಸ್ ಎಲ್ಲೇನು ಬರ್ತಾವೆ ಆ ಥರದ್ದು ಇರ್ತಾವೆ. ನೆಕ್ಲೆಸ್ ಸೆಟ್ಗಳು, ಬ್ಯಾಂಗಲ್ಸು, ಇಯರಿಂಗ್ಸ್ ಇದೆಲ್ಲ ನೋಡ್ಬೋದು. ಆ್ಯಂಡ್ ಫ್ಯಾಷನಲ್ಲೂ ಬರ್ತಾವೆ. ಯಾವ ಮೆಟಲ್ಸ್ ಒಳಗೆ ನಿಮಗೆ ಬೇಕು ಬ್ಯಾಂಗಲ್ಸ್ ಆ ಮೆಟಲ್ಸಲ್ಲಿ ಕೂಡ ಸಿಗ್ತದ. ಇಲ್ಲಿ ನೋಡ್ರಿ ಗಾಜ್ ಒಳಗೆ ಎಷ್ಟೋ ವೆರೈಟಿ ಆಫ್ ಬ್ಯಾಂಗಲ್ಸ್ ಇದಾವೆ. ಯಾವ್ದು ತಗೋಬೇಕು ಯಾವ್ದು ಬಿಡ್ಬೇಕಂತ ಒಂಥರ ಹುಚ್ಚಿಡಿತದ್ರಿ ನಮ್ಮ ಹೆಣ್ಮಕ್ಳು ಇವಂತ ಬಂದರೆ. ಸೊ ಆಬ್ವಿಯಸ್ಲಿ ಹೆಣ್ಮಕ್ಳು ಅಲಂಕಾರ ಪ್ರಿಯರಲ್ವ. ಸೊ ಈ ಥರದ್ದೆಲ್ಲ ನೋಡಿದ ತಕ್ಷಣ ಆಬ್ವಿಯಸ್ಲಿ ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ. ನೋಡ್ಬೋದು ಈ ಸರೌಂಡಿಂಗ್ದಲ್ಲಿ ಒಂದು ಬ್ಯಾಂಗಲ್ಸ್ದು ಒಂದು, ಇಯರಿಂಗ್ಸ್ದು ಇನ್ನೊಂದು, ಲೈಕ್ ಹಾರಗಳು, ಸೊ ನತ್ತು, ಮೂಗು ನತ್ತು, ಲೈಕ್ ಈ ಥರದ ಏನು ಇಲ್ಲ ರೀ ಇಲ್ಲಿ. A to Z ಆದಂಥ ಪ್ರಾಡಕ್ಟ್ಸ್ಗಳನ್ನ ನಾವಿಲ್ಲಿ ನೋಡ್ಬೋದು. ಆ್ಯಂಡ್ ರೀಸನೇಬಲ್ ರೇಟ್ಗಳಲ್ಲಿ ಕೂಡ ಕೊಡ್ತಾರೆ. ಸೊ ನಾವು ಸ್ವಲ್ಪ ಬಾರ್ಗಿನ್ ಮಾಡ್ಬೇಕ್ರಿ ಹಂಗರಿ <laughs> ಅಲ್ವಾ. ಸೊ ನೋಡ್ಬೋದು ನೋಡ್ರಿ ಎಷ್ಟು ಚೆನ್ನಾಗಿ ಕ್ಲಿಪ್ಸ್ಗಳಾಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಹಾರಗಳಾಗಿರ್ಬೋದು, ನೆಕ್ಲೆಸ್ಗಳ್ಸ್ ಆಗಿರ್ಬೋದು. ಆಮೇಲೆ ಮುಸ್ಲಿಮ್ಸ್ಗೆ ಸ್ಕಾರ್ಪ್ ಆ್ಯಂಡ್ ಈ ಬುರ್ಕಾಗಳಾಗಿರ್ಬೋದು, ಈಚ್ ಆ್ಯಂಡ್ ಎವ್ರಿಥಿಂಗ್ ಕೂಡ ಇಲ್ಲಿ ಸಿಗುತ್ತೆ. ಸೊ ನೆಕ್ಲೆಸ್ಗಳು, ಹೆವಿ ನೆಕ್ಲೆಸ್ ಎಲ್ಲ ಹಾಕೊಳ್ಳೋಕ್ಕೆ ಭಾಳ ತುಂಬ ಇಷ್ಟಪಡ್ತಾರೆ ಸಮ್ ಟೈಮ್ ಜನ. ಅಂಥವು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ರೀಸನೇಬಲ್ ರೇಟಲ್ಲಿ ಸಿಗ್ತದೆ. ಆ್ಯಂಡ್ ಈ ರಂಜಾನ್ ಟೈಮ್ಗಳಲ್ಲಿ ಹಬ್ಬಗಳಲ್ಲಿ ನೋಡ್ಬೇಕ್ರಿ, ಫುಲ್ಲು ರಶ್ ಇರ್ತದೆ, ಉಸಿರಾಟಕ್ಕೆ ಆಗೋದಿಲ್ಲ, ಅಷ್ಟು ಖತರ್ನಾಕ್ ರಶ್ ಇರ್ತದೆ. ಮತ್ತು ಕಲೆಕ್ಷನ್ಸ್ ಕೂಡ ಅಷ್ಟು ನ್ಯೂ ನ್ಯೂ ಚಲೋ ತೊಗೊಂಡು ಬಂದಿರ್ತಾರೆ. ಸೊ ನಮಗಂತೂ ಭಾಳ ಇಷ್ಟ ಆಗ್ತದೆ. ಪ್ರತಿ ಹೆಣ್ಮಕ್ಳಿಗೆ ಕೂಡ ಈ ಥರ ಪ್ಲೇಸ್ಗಳು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ. ಸೊ ನೋಡ್ಬೋದು ಒಂದಕ್ಕಿಂತ ಒಂದು ವೆರೈಟಿ ರೀ, ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು, ಒಂದು ಇದು ಹೆಚ್ಚ ಇದು ಕಮ್ಮಿನ ಅಂತ ಅನ್ನೋಂಗೆ ಇಲ್ರಿ. ಅಷ್ಟು ಭಾರಿ ಭಾರಿ ವೆರೈಟಿ ವೆರೈಟಿ ಬ್ಯಾಂಗಲ್ಸ್ ಇರ್ತಾವೆ. ಸೊ ನೋಡ್ಬೋದು ಇವನ್ ಹೇಳ್ಬೇಕು 1000 2000ವರೆಗೂ ಸೆಟ್ಸ್ ಇರ್ತಾವೆ, ಅಷ್ಟು ಬ್ಯಾಂಗಲ್ಸ್ ಇರ್ತಾವೆ. ಇಲ್ಲಿ 50 ರೇಂಜ್ ಹಿಡಿದು ಸ್ಟಾರ್ಟ್ ಆಗ್ತದೆ, 1000ವರೆಗೂ ಕೂಡ ಬ್ಯಾಂಗಲ್ಸ್ಗಳ ರೇಟ್ ಇರ್ತಾವೆ. ಸೊ ಅಷ್ಟು ಡಿಮ್ಯಾಂಡ್ ಇರುವಂಥ ಏರಿಯಾ ಇದು LBS market. So almost ಎಲ್ರಿಗೂ ವಿಜಾಪುರದ ನಿಯರ್ ಬೈ ಯಾರು ಇರ್ತಾವೆ ಅವ್ರಿಗೆಲ್ಲರಿಗೂ ಪರಿಚಯ ಇರ್ತದೆ. ಸೊ ಯಾರಾದರೂ ವಿಜಾಪುರಕ್ಕೆ ಬಂದರೆ ಖಂಡಿತವಾಗ್ಲೂ ಇಲ್ಲಿಗೆ ಬರ್ರಿ, ಹೆಣ್ಮಕ್ಳೇ ಆಗಿರಲಿ ಗಂಡು ಮಕ್ಕಳೇ ಆಗಿರಲಿ ಬಂದು ವಿಸಿಟ್ ಮಾಡಿ. ಸೊ ನಿಮ್ಮ ಮನೇಲಿ ಯಾರಿಗಾದ್ರೂ ಪ್ರೀತಿ ಪಾತ್ರರು ಯಾರಾದರೂ ನಿಮ್ಮಲ್ಲಿ ವೈಫ್ ಆಗಿರ್ಬೋದು, ನಿಮ್ಮ ಹುಡುಗಿಗಳಾಗಿರ್ಬೋದು, ಅಥವಾ ನಿಮ್ಮ ಅಕ್ಕ ತಂಗಿಯರಾಗಿರ್ಬೋದು, ಈ ಯಾರೇ ಒಂದು ಹೆಣ್ಮಕ್ಳಿಗೆ ಒಂದು ಇಲ್ಲಿದಿಂದ ಏನಾದರೂ ಒಂದು ವಸ್ತು ಒಯ್ಯಿರಿ, ಅವ್ರು ಖಂಡಿತ ಇಷ್ಟಪಡ್ತಾರೆ. ಅಷ್ಟು ಮಸ್ತಾಗಿರುವಂಥ ಆರ್ನಮೆಂಟ್ಸ್ ಇಲ್ಲಿ ಸಿಗ್ತಾವೆ ನೋಡಿರಿ. ಸೊ ಅದ ಹೇಳಿದ್ನಲ್ಲ, ನೇಲ್ ಪಾಲಿಶು, ಆಮೇಲೆ ಕ್ಲಿಪ್ಸು, ಹೇರ್ ಬ್ಯಾಂಡ್ಸು, ಆಮೇಲೆ ಚಿಕ್ಕ ಮಕ್ಳಿಗೆ ಬಟ್ಟೆ, ದೊಡ್ಡವ್ರಿಗೆ ಬಟ್ಟೆ, ಸ್ಕಾರ್ಪ್ಸ್ಗಳು, ಬುರ್ಕಾಗಳು, ಆಮೇಲೆ ದೊಡ್ಡವ್ರಿಗೆ ಸೀರೆ ಸಹ ಸಿಗ್ತದೆ. ಆ್ಯಂಡ್ ಇಲ್ಲಿ ಬರೀ ಸೀರೆ, ಬಟ್ಟೆ, ಆರ್ನಮೆಂಟ್ಸ್ಗಳು ಇಷ್ಟೇ ಅಲ್ರಿ ನೋಡಿರಿ. ಈ ಥರದ 1 ಗ್ರಾಮ್ ಗೋಲ್ಡ್ ಬ್ಯಾಂಗಲ್ಸ್ ಅಂತ ಕರಿತಾವಲ್ಲ, ಆ ಥರದ್ದೆಲ್ಲ ಸಿಗುತ್ತೆ. ಸೊ ಮತ್ತು ಅದಷ್ಟೇ ಅಲ್ಲದೆ ಮೆಣಸಿನ್ಕಾಯಿಗಳು ನಾನು ಲಾಸ್ಟ್ ಟೈಮ್ ಖಾರ ಕುಟ್ಟಬೇಕಾದ್ರೆ ಇಲ್ಲಿದ್ದು ಇದು ಮಾರ್ಕೆಟ್ದ ವಿಡಿಯೋ ಮಾಡ್ಕೊಂಡು ಹೋಗಿರೋದು ನಾನು. ಸೊ ಈ ಮನೆಗೆ ಗ್ರಾಸರೀಸ್ ಏನೇನು ಬೇಕಾಗಿರುತ್ತಲ್ಲ, ಕಿರಾಣಿ ಐಟಮ್ಸ್ಗಳು ಸಹ ಇಲ್ಲಿ ಸಿಗ್ತದೆ. ನಾನು ಅದೇ ಹೇಳಿದ್ನಲ್ಲ, A to Z ನೆತ್ತಿಯಿಂದ ಪಾದದವರೆಗೂ ನಮ್ಗೆ ಏನೇನು ಬೇಕೋ ಅದೆಲ್ಲ ಆಕ್ಸೆಸರೀಸ್ಗಳು ಸಿಗ್ತಾವ್ರಿ ಇಲ್ಲಿ LBS ಮಾರ್ಕೆಟ್ದಾಗ. ಸೊ ಸ್ಲಿಪ್ಪರ್ಸ್ ಆಗಿರ್ಬೋದು, ಬೂಟ್ಗಳಾಗಿರ್ಬೋದು, ಡೈಲಿ ಆಕ್ಸೆಸರೀಸ್ ಯೂಸ್ ಮಾಡುವಂಥ ವಸ್ತುಗಳಾಗಿರ್ಬೋದು, ಎಲ್ಲವೂ ಸಿಗ್ತಾವೆ. ಸೊ ಮೆಣಸಿನ್ಕಾಯಿ ಮಾರ್ಕೆಟ್ ಅಂತಿದೆ, ಸಪ್ರೇಟ್ ಮಾರ್ಕೆಟ್ ಇದಾವೆ ರೀ. ಸೊ ಇದು ಸ್ಲಿಪ್ಪರ್ಸ್ ಆಗಿರೋದು, ಗ್ರಾಸರೀಸ್ಗಳಾಗಿರ್ಬೋದು, ಆಕ್ಸೆಸರೀಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಸಪ್ರೇಟ್ ಸಪ್ರೇಟ್ ಆಗಿ ಒಂದೇ ಮಾರ್ಕೆಟಲ್ಲಿ ರೌಂಡಾಗಿ ಇದೆ, ರೌಂಡ್ ಶೇಪಲ್ಲಿ ಇದೆ ಇದು. ಸೊ ಒಂದೊಂದು ಹಂತದಲ್ಲಿ ಒಂದೊಂದು ಥರ ಮಾರ್ಕೋತ ಬರ್ತಾರೆ. ಸೊ ಅದೇ ಹೇಳಿದ್ನಲ್ಲ, ನೀವು ಒಂದು ಸರ್ತಿ ಇದಕ್ಕೆ ಎಂಟರ್ ಆದರೆ ಎಲ್ಲ ಥರದ ಬಟ್ಟೆಗಳಾಗಿರ್ಬೋದು, ಆಮೇಲೆ ಸ್ಲಿಪ್ಪರ್ಸ್, ಆರ್ನಮೆಂಟ್ಸ್ಗಳಾಗಿರ್ಬೋದು, ಒಂಥರ ಪ್ಯಾಕೇಜ್ ಅಂತ ಹೇಳ್ಬೋದು ನಿಮಗೆ ಇದು. ಒಂದು ಸರ್ತಿ ಬಂದರೆ ನಿಮ್ಗೆ ಎಲ್ಲ ಥರದ ನಿಮ್ಗೆ ಏನೇನು ನೀಡ್ ಐತೋ ಎಲ್ಲ ಥರ ವಸ್ತುಗಳು ಇಲ್ಲಿ ಸಿಗ್ತಾವೆ. ಸ್ಲಿಪ್ಪರ್ಸ್ ಅಂತೂ ಒಂದಕ್ಕಿಂತ ಒಂದು ಚಂದ. ಈ ಕಾಲೇಜ್ ಹೋಗುವಂಥ ಹುಡುಗಿಯರಿಗೆ ಡೈಲಿ ಸ್ಲಿಪ್ಪರ್ಸ್ ಅಂದ್ರೆ ತುಂಬ ನೀಡ್ ಇರುತ್ತಲ್ವ. ಸೊ ಒಂಥರ್ಗೆ ನೋಡ್ರಿ 100, 150ಯಲ್ಲಿ ಎಂಥದ್ದು ಬೇಕು ಅಂಥ ಸ್ಲಿಪ್ಪರ್ಸ್ಗಳು ಸಿಗ್ತಾವೆ ಕೂಡ ಇಲ್ಲಿ. ಆ್ಯಂಡ್ ಟಿಕ್ಲಿ, ಆಮೇಲೆ ಹ್ಯಾಂಡ್ ಬ್ಯಾಗ್, ಹ್ಯಾಂಗಿಂಗ್ಸ್, ಸೊ ಈ ಥರದಲ್ಲಿ ಸಿಕ್ಕಾಪಟ್ಟೆ ಇಷ್ಟವು. ಮತ್ತು ನನಗೆ ಅಂತ ಫೇವ್ರೆಟ್ ಪ್ಲೇಸ್ ಇದೆ ಇಲ್ಲಿ ನೋಡ್ರಿ. ಟಿಕ್ಲಿಗಳು ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ, ಬಿಂದಿಗಳು ಅಷ್ಟು ವೆರೈಟಿ ಆಫ್ ಬಿಂದಿಗಳು ಇರ್ತಾವೆ ರೀ. ಸೊ ಈ ಕಾಲೇಜ್ ಹುಡುಗಿಯರಿಗಾಗಿರ್ಬೋದು ಅಥವಾ ಡೈಲಿ ಮನೇಲಿರುವಂಥ ಹುಡುಗಿಯರಿಗೆ, ವರ್ಕಿಂಗ್ ವುಮನ್ಸ್ಗಳಿಗೆಲ್ಲ ಸಿಕ್ಕಾಪಟ್ಟೆ ಹೆಲ್ಪ್ಸ್ ಮಾಡಿಸಿರುವಂಥ ಪ್ಯಾಕೇಜಲ್ಲಿರುವಂಥ ಒಂದು ಮಾರ್ಕೆಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ LBS market ನೋಡ್ರಿ. ಸೊ ಖಂಡಿತವಾಗ್ಲೂ ಈ ವಸ್ತು ಇಲ್ಲಿ ಸಿಗೋದಿಲ್ಲ ಅಂತ ಹೇಳೋದಿಲ್ಲ, ಅಂಥ ಪರಿ ಎಲ್ಲ ವಸ್ತುಗಳು ಅಷ್ಟು ವೆರೈಟಿ ಒಳಗೆ ಸಿಗ್ತಾವ. ಸೊ ಖಂಡಿತವಾಗ್ಲೂ ಯಾರಾದರೂ ಬಿಜಾಪುರಕ್ಕೆ ಬಂದರೆ ಈ ಮಾರ್ಕೆಟಿಗೆ ಖಂಡಿತ ವಿಸಿಟ್ ಮಾಡಿರಿ. Must and should visit the place ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ನನ್ನ ವಿಡಿಯೋಗಳಾಗಲಿ ಹೇಗೆ ಮೂಡ್ ಬರ್ತೀವಿ ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಆ್ಯಂಡ್ I hope ಪ್ರತಿಯೊಂದು ಹೆಣ್ಮಗು ಈ ವಿಡಿಯೋ ನೋಡಿ ಖುಷಿ ಪಡ್ತಾಳೆ ಅಂತ ಇಷ್ಟಪಡ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.